ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬಳನೂರ ಗ್ರಾಮದಲ್ಲಿ ಎಸ್ಡಿಎಂಸಿ ರಚನೆ ಸರ್ಕಾರಿ ಆದೇಶದ ಮೇರೆಗೆ ಚುನಾವಣೆ ಘೋಷಣೆ ಮಾಡಿದ ದಿನಾಂಕದಂದು ಶಾಲೆಯ ಮಕ್ಕಳ ಪಾಲಕರು ಹಾಗೂ ಊರಿನ ಪ್ರಮುಖರು, ಗ್ರಾಮ ಪಂಚಾಯತ್ ಸದಸ್ಯರ ಹಾಗೂ ಚುನಾವಣೆ ಅಧಿಕಾರಿಗಳ ಸಮ್ಮುಖದಲ್ಲಿ ಏರ್ಪಡಿಸಲಾಗಿತ್ತು. ಮಕ್ಕಳ ಸಂಖ್ಯೆಯ ಆಧಾರದ ಮೇಲೆ 18 ಸದಸ್ಯರನ್ನ ಅವಿರೋಧ ಆಯ್ಕೆ ಮಾಡಲಾಯಿತು. ಚುನಾವಣಾಧಿಕಾರಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಮಾತೆಯರಾದ ಶ್ರೀಮತಿ ಎಂಎಚ್ ಮರಿಗೌಡ್ರರವರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಶ್ರೀ ತಿಪ್ಪಣ್ಣ ಹ ಗರಸಂಗಿ ಅವರು, ಉಪಾಧ್ಯಕ್ಷರಾಗಿ ಶ್ರೀ ಶಂಕರ್ ಗೌಡ ಸಂಪಾಟಿ ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ರು ಎಂದು ಚುನಾವಣೆ ಅಧಿಕಾರಿಗಳು ಘೋಷಣೆ ಮಾಡಿದ್ರು. ಗ್ರಾಮದಲ್ಲಿ ಗುಲಾಲ ಏರ್ಚಿ ಸಂಭ್ರಮ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ಮಡಿವಾಳಪ್ಪ ಬ್ಯಾಲಾಳ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಅಣ್ಣಪ್ಪ ಗೌಡ ಪಾಟೀಲ್, ನಬಿಸಾಬ ಸಿಂದಗಿರಿ, ಅಶೋಕ್ ಬಡಿಗೇರ್, ನಡಿಗೇರಪ್ಪ ಚೌಧರಿ, ಶಿವಣ್ಣ ಬ್ಯಾಲಾಳ, ಸುಭಾಷ ತುಂಬಗಿ, ಮಹಾದೇವಪ್ಪ ಚೌಧರಿ, ಗುರಪ್ಪ ಚೌಧರಿ, ಕಾಲೇಸ ಹಾಗೂ ಶಾಲೆಯ ಗುರುಗಳು, ಗುರುಮಾತೆಯರು, ಸಿಬ್ಬಂದಿ ವರ್ಗದವರು, ಊರಿನ ಹಿರಿಯರು, ಮಕ್ಕಳು, ಪಾಲಕರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಹಾವೇರಿ, ಉಪಸಂಪಾದಕರು, ಹಂಸ ಟಿವಿ.